ದಕ್ಷಿಣ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಮುರುಗೋಡಿನಲ್ಲಿ ಚಿದಂಬರ ದೀಕ್ಷಿತರು ಇದ್ದರು. ಅವರು ಸನಾತನ ವೈದಿಕ ಧರ್ಮದ ಬಹುದೊಡ್ಡ ಉದ್ಘಾಟಕರಾಗಿದ್ದರು. ಭಕ್ತಿ ಜ್ಞಾನ ಪ್ರಸಾರದಲ್ಲಿ ಮತ್ತು ಪ್ರೇಮ, ಸೇವೆ, ಪರೋಪಕಾರದ ಸಾಕಾರ ವಿಗ್ರಹ ಆಗಿದ್ದರು ಅವರು. ಒಂದಿನ ಒಂದು ಸ್ತ್ರೀ ಭಾಳ ದುಃಖಿಯಾಗಿ ಆಕೆಗೆ ಮಕ್ಕಳೇ ಆಗಿಲ್ಲ ಅಂಥೇಳಿ ದೀಕ್ಷಿತರ ಹತ್ರ ಕೃಪಾ ಪಡೆಯೋದಕ್ಕೋಸ್ಕರ ಬರ್ತಾಳೆ. ಅನೇಕ ವ್ರತ ಉಪವಾಸಾದಿಗಳು ಮಾಡಿ ಅವಳ ಚಿತ್ತಕ್ಕೆ ಶಾಂತಿ ಇಲ್ಲದೆ ಅವಳ ಸ್ವಭಾವದಲ್ಲಿ ಪ್ರೇಮ ದಯೆಗಳಿಗೆ ಏನೇನು ಸ್ಥಾನ ಇಲ್ಲದಂಥ ಒಣಗಿರೋ ಅಂಥ ಒಂದು ಮೂರ್ತಿ ಆಕೆ ಆಗಿದ್ಲು. ಅವಳು ದೀಕ್ಷಿರ ದೀಕ್ಷಿತರ ಹತ್ರ ಬಂದಾಗ ದೀಕ್ಷಿತರು ಆಕೆಗೆ ಹುರಿದಿರೋ ಅಂಥ ಕಡಲೆ ಕೊಡ್ತಾರೆ. ಕಡಲೆ ಒಂದು ಎರಡು ಹಿಡಿ ಕಡಲೆ ಕೊಟ್ಟು, ಹೋಗಲ್ಲಿ ಕೂತ್ಕೋ, ನಾನು ಕರಿತೀನಿ, ಕರೆದಾಗ ಬಾ ಅಂತೆ ಅಂತ ಹೇಳ್ತಾರೆ. ಅವಳು ಅಷ್ಟು ದೂರ ಹೋಗಿ ಕೂತ್ಕೊಂಡಿರ್ತಾಳೆ. ಅಷ್ಟರಲ್ಲಿ ಒಂದು ನಾಲ್ಕಾರು ಏಳೆಂಟು ಮಕ್ಕಳು ಬಂದು ಆಟ ಆಡ್ತಾ ಬರ್ತವೆ. ಆಟ ಆಡ್ತಾ ಆಟ ಆಡ್ತಾ ಆಕೆ ಹತ್ರ ಬರ್ತವೆ. ಆಕೆ ಬಾಯಿ ನೋಡ್ತಾರೆ. ನೋಡಿ ಅವಳು ಏನೋ ತಿಂತಿದ್ದಾಳೆ ಅಂತ ಹೇಳಿ ಆ ಮಕ್ಕಳು ಅಲ್ಲೇ ನಿಂತ್ಕೋತವೆ. ಕೆಲವು ಕೈಯು ಚಾಚ್ತವೆ, ಕೆಲವು ಅವಳ ಬಾಯಿನೇ ನೋಡ್ತವೆ. ಆದರೂ ಇವಳಿಗೆ ಆ ಮಕ್ಕಳ ಕೈಗೆ ಒಂದೆರಡು ಕಡಲೆನ ಇಡಬೇಕು ಅಂತ ಅನ್ನಿಸ್ಲೇ ಇಲ್ಲ. ಆಕೆ ಬಾಯಿ ಮುಚ್ಕೊಂಡು ಬಾಯಲ್ಲಿ ಎರಡೆರಡು ಎರಡೆರಡು ಕಡಲೆನ ಹಾಕ್ಕೊಳ್ತಾ ಇರ್ತಾಳೆ. ಒಂದು ಕಾಳುನು ಅವಳು ಯಾರಿಗೂ ಕೊಡಲಿಲ್ಲ. ಅವಳ ಚಿಂತನೆಯಲ್ಲಿ ಏನಿತ್ತಪ್ಪ ಅಂದರೆ, ಇದು ನನಗೆ ಕೊಟ್ಟಿರೋದು, ನಾನು ಇನ್ನೊಬ್ರಿಗೆ ಕೊಟ್ಟರೆ ಇದು ಏನಾದರೂ ಅಪಚಾರ ಆದೀತು ಅನ್ನೋದು ಇದ್ದಿರಬಹುದು. ಹಾಗಾಗಿ ಆಕೆ ಆ ಮಕ್ಕಳಿಗೇನು ಕೊಡಲಿಲ್ವೋ ಅಥವಾ ಅವಳಿಗೆ ಕೊಡಬೇಕು ಅಂತಲೇ ಅನ್ನಿಸ್ಲಿಲ್ವೋ. ಅಷ್ಟೊತ್ತಿಗೆ ದೀಕ್ಷಿತರು ಆಕೆನ ಹತ್ರ ಕರೀತಾರೆ. ಕರೆದ್ಬಿಟ್ಟು ಹೇಳ್ತಾರೆ, ಆ ಮಕ್ಕಳಿಗೆ ಎರಡು ಕಡಲೆ ಬೀಜನ, ಕಡಲೆ ಕಾಳನ್ನು ನೀನು ಕೊಡೋಕ್ಕಾಗಲಿಲ್ಲ, ನಿನ್ನಲ್ಲಿ ಪ್ರೇಮ ದಯೆ ಅನ್ನೋದೇ ಇಲ್ಲ. ಹಾಗಿರಬೇಕಾದ್ರೆ ಭಗವಂತ ಎಲುಬು ಮಾಂಸದ ಮಕ್ಕಳನ್ನ ನಿನಗೆ ಹೇಗೆ ಕೊಡ್ತಾನೆ? ನಿನ್ನಲ್ಲಿ ಪ್ರೇಮ ದಯೆಯೇ ಉತ್ಪತ್ತಿಯಾಗಿಲ್ವಲ್ಲ, ಈ ಉಪವಾಸ ವನವಾಸಗಳು ಮಾಡೋದ್ರಿಂದ ಏನು ನಿನಗೆ ಸಿಕ್ಕುತ್ತೆ, ಏನು ಪ್ರಯೋಜನ? ಭಗವಂತ ಇದನ್ನು ಮೆಚ್ಚಲ್ಲ ಅಂತ ಹೇಳ್ತಾರೆ. ಅವತ್ತಿನಿಂದ ಆಕೆ ದಯಾಮೂರ್ತಿ ಆಗ್ತಾಳಂತೆ. ಆಕೆಯಲ್ಲಿ ದಯೆ ಬಂದಂಗೆ ಬಂದಂಗೆಲ್ಲ ಅವಳ ಸ್ವಭಾವದಲ್ಲಿ ಬದಲಾವಣೆ ಆಗಿ ಅವಳಿಗೆ ಸಂತಾನ ಪ್ರಾಪ್ತಿ ಆಗುತ್ತೆ ಅಂಥೇಳಿ ಆ ಕತೆ ನಾನು ಕೇಳಿದ್ದೆ, ಅದು ನಿಮಗೆ ಹೇಳಿದ್ದೀನಿ. ಇದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ.